ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕವಿಗೋಷ್ಠಿ ಡಾಕ್ಟರ್ ಮಲ್ಲಿಕಾರ್ಜುನ್ ಎಸ್ ಆಲ್ಮೇಲ್ ಅಂತರಂಗದ ಪ್ರಣತಿ ವಿಶೇಷ ತನಗ ಸಂಕಲನ ಬಿಡುಗಡೆ ಸಮಾರಂಭ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಾಡ್ತಕ್ಕಂಥ ಸಾಧಕರನ್ನ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಗೌರವ ಪುರಸ್ಕಾರ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಅಪ್ಪಾಜಿಯವರು, ನಮ್ಮ ಭಾಗದಲ್ಲಿ ನೀವು ಕಾರ್ಯಕ್ರಮ ಮಾಡ್ತಾ ಇದ್ರಿ, ನನಗೆ ತುಂಬಾ ಸಂತೋಷ ಇದೆ, ಈ ಅಭಿಮಾನವನ್ನ ಮೆರಿಬೇಕಾಗಿದೆ ಅಂತಕ್ಕಂಥ ಒಂದು ಪ್ರೀತಿಯಿಂದ ಅಪ್ಪಾಜಿಯವರು ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರು, ಸುಕ್ಷೇತ್ರ ಶ್ರೀನಿವಾಸ್ ಸರಡಿ ಅಪ್ಪಾಜಿ ಅವರಿಗೆ ತಮ್ಮೆಲ್ಲರ ವತಿಯಿಂದ ಹಾಗೂ ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಆ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ ಶಾಸಕರು.
ಅವರ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಅರುಣ್ ಕುಮಾರ್ ಪಾಟೀಲ್ ಅವರು, ನಾವು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವರು ಆಗಾಗ ಬಂದು, ನೀವು ಕಾಲೇಜಿನ ಬಗ್ಗೆ ನೀವೇ ನಿರ್ಧಾರ ಮಾಡಬೇಕು, ನಾವು ಸುಮ್ಮನೆ ನಿಮ್ ಜೊತೆಗೆ ಬರ್ತೀವಿ ಅಂತಕ್ಕಂಥ ಒಂದು ಪ್ರೀತಿಯ ಮಾತು, ಅಂತ ಒಂದು ಸರಳತೆಯನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಅರುಣ್ ಕುಮಾರ್ ಪಾಟೀಲ್ ಅವರು ಇವತ್ತು ಕರ್ನಾಟಕ ಸರ್ಕಾರದ ಕೆ ಕೆ ಆರ್ ಟಿ ಸಿಯ ಅಧ್ಯಕ್ಷರು ಇತ್ತೀಚೆಗೆ ನೂತನವಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ವತಿಯಿಂದ ಹಾಗೂ ಪ್ರತಿಷ್ಠಾನದ ವತಿಯಿಂದ ಹಾರ್ದಿಕ ಸ್ವಾಗತವನ್ನ ಕೋರ್ತೇನೆ. ಕಥಾ ಸಂಕಲನ ಕೇಳಿದ್ರಿ ಸಾಹಿತ್ಯ ಪ್ರಕಾರದಲ್ಲಿ ಹೈಕು, ಗಜಲು, ತಂಕ, ಹೀಗೆ ಅನೇಕ ಪ್ರಕಾರದಲ್ಲಿ ಕನ್ನಡ ಸಾಹಿತ್ಯ ಪ್ರಕಟ ಆಗ್ತಾ ಇದೆ. ಇವತ್ತು ಹೊಸದಂತಕ್ಕಂಥ ಒಂದು ಸಂಕಲನವು ಕೂಡ ಕಲಬುರಗಿ ಜಿಲ್ಲೆಯಿಂದ ನಾನು ತಿಳ್ಕೊಂಡ ಹಾಗೆ ಇದೇ ಮೊದಲ ಪುಸ್ತಕ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಷ್ಟೋ ಜನ ಬರೆದಿದ್ದಾರೆ, ಆದ್ರೆ ಪುಸ್ತಕ ರೂಪದಲ್ಲಿ ತ- ಆದರೆ ಇದೇ ಪ್ರಥಮ ಪುಸ್ತಕ ಆಗಬಹುದೇನೋ ಅಂತ ಒಂದು ಪುಸ್ತಕ ಕೂಡ ಇವತ್ತು ಬಿಡುಗಡೆ ಆಗ್ತಾ ಇದೆ. ಶ್ರೀ ದಯಾನಂದ್ ಪಾಟೀಲ್, ನವ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರು, ಅವರನ್ನ ಪ್ರೀತಿಯಿಂದ ತಮ್ಮೆಲ್ಲರ ವತಿಯಿಂದ ಹಾರ್ದಿಕ ಸ್ವಾಗತವನ್ನ ಕೋರ್ತೇನೆ. ಆರೂವರೆ ವರ್ಷಗಳ ಕಾಲ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅನೇಕ ವಿಭಿನ್ನ ಮತ್ತು ವಿಶಿಷ್ಟ ಕಾರ್ಯಕ್ರಮಗಳನ್ನ ಮಾಡಿ ಹೆಸರು ಮಾಡಿರ್ತಕ್ಕಂಥವರು, ಆತ್ಮೀಯರು, ಸಹೋದರರು. ಅಮ್ಮ ಪ್ರಶಸ್ತಿಯನ್ನ ಇಡೀ ನಾಡಿನಾದ್ಯಂತ ಲೇಖಕರನ್ನ, ಪುಸ್ತಕದ ಲೇಖಕರನ್ನ ಗುರುತಿಸಿ ನೀಡತಕ್ಕಂಥ ಒಂದು ಅತ್ಯಂತ ಹೆಸರು ಮಾಡಿರ್ತಕ್ಕಂಥ ಅಮ್ಮ ಪ್ರಶಸ್ತಿಯ ಪ್ರಶಸ್ತಿಯ ರೂವಾರಿ ಮಹಿಪಾಲ್ ರೆಡ್ಡಿ ಮುನ್ನೂರವರು ಇವತ್ತಿನ ಕೃತಿ ಕುರಿತು ಮಾತನಾಡಲು ಆಗಮಿಸಿದ್ದಾರೆ. ಮಾಜಿ ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತ್ತು ಅನೇಕ ಕೃತಿಗಳನ್ನ ರಚನೆ ಮಾಡಿರ್ತಕ್ಕಂಥವರು, ಅವರನ್ನ ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಪಿ ಯು ಕಾಲೇಜಿನ ಉಪನ್ಯಾಸಕರು, ಶಿಕ್ಷಣ ಕ್ಷೇತ್ರ, ವಿಶ್ವನಾಥ್ ತೋಟ್ನಳ್ಳಿ ಜನಪದ ಕ್ಷೇತ್ರ, ಲಕ್ಷ್ಮೀಕಾಂತ್ ಜೋಳದ್ ಕನ್ನಡದ ಸೇವೆ, ತುಂಬಾ ಪ್ರೀತಿಯಿಂದ ಸ್ವ ಕಾರ್ಯಕ್ರಮವನ್ನ ಕನ್ನಡದ ಸೇವೆಯನ್ನ ಮಾಡ್ತಕ್ಕಂಥವ್ರು ಲಕ್ಷ್ಮೀಕಾಂತ್ ಜೋಳದವರು ಮತ್ತು ಪಾಂಡು ಎಲ್ ರಾಠೋಡ್ ಅವರು ಕನ್ನಡದ ಸೇವೆಗಾಗಿ ಮತ್ತು ಈ ಕಾರ್ಯಕ್ರಮದ ನಿರೂಪಕರು ಡಾಕ್ಟರ್ ಕೆ ಗಿರಿಮಲ್, ಸಾಹಿತ್ಯ ಕ್ಷೇತ್ರವೂ ಹೌದು, ಶಿಕ್ಷಣ ಕ್ಷೇತ್ರವೂ ಹೌದು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯಂತ ಸೇವೆಯನ್ನ ಮಾಡ್ತಕ್ಕಂಥ ಡಾಕ್ಟರ್ ವಿ ಬಿ ಮಠಪತಿಯವರು, ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಡಾಕ್ಟರ್ ನಾಗಪ್ಪ ಗೋಗಿಯವರು, ಶ್ರೀ ಅಣ್ಣಾರಾವ್ ಶೆಳಗಿ ಸಂಗೀತ ಕ್ಷೇತ್ರದವರು, ಮಲ್ಲಯ್ಯ ಝಳಕಿಮಠ್ ಶಿಕ್ಷಣ ಕ್ಷೇತ್ರದವರು, ಸುನಿಲ್ ಮಾನ್ಪಡೆ ಸಮಾಜ ಸೇವೆ ಮತ್ತು ಹೋರಾಟ, ಡಾಕ್ಟರ್ ಗೀತಾ ಪಿ ಮೋರೆ ಶಿಕ್ಷಣ ಕ್ಷೇತ್ರ ಹಿಂಗುಲಾಂಬಿಕಾ ಬಿ ಎಡ್ ಕಾಲೇಜಿನ ಪ್ರಾಚಾರ್ಯರು ಶ್ರೀಮತಿ ಶಾಂತಾ ಪಸ್ತಾಪುರ್ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸಾಹಿತ್ಯ ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥವ್ರು ಸಾಹಿತ್ಯ ಕ್ಷೇತ್ರ. ರೇಣುಕಾಚಾರ್ಯ ಸ್ಥಾವರಮಠ ಕನ್ನಡದ ಸೇವೆ ಜೊತೆಗೆ ಮಿಲಿಟರಿಯಲ್ಲಿ ಸೇವೆಯನ್ನ ಮಾಡಿ ನಿವೃತ್ತರಾಗಿ ಇವತ್ತು ಕನ್ನಡದ ಸೇವೆ ಮಾಡ್ತಕ್ಕಂಥ ರೇಣುಕಾಚಾರ್ಯ ಸ್ಥಾವರಮಠ ಅವರು. ದಸ್ತಗೀರ್ ನದಾಫ್ ಯಳಸಂಗಿ ಮಾಧ್ಯಮ ಕ್ಷೇತ್ರ. ಶ್ರೀಮತಿ ಸರಸ್ವತಿ ಅಪ್ಪಸಾಬ್ ತೀರ್ಥೆ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತದವರು. ಸುರೇಶ್ ಬಿ ವಾಲಿಕಾರ್ ಶಿಕ್ಷಣ ಕ್ಷೇತ್ರದವರು. ರವಿಕುಮಾರ್ ಕೋಳ್ಕರ್ ಕನ್ನಡದ ಸೇವೆ. ಆನಂದ್ ಶಂಕರ್ರಾವ್ ದೇಶ್ಮುಖ್ ಕನ್ನಡದ ಸೇವೆ ಆಳಂದಿನವರು. ಸಂಗಣ್ಣ ಎಸ್ ಅಂದಿ ರಂಗಭೂಮಿ ಕ್ಷೇತ್ರದಲ್ಲಿ ಅಪಾರವಾದ ಸೇವೆ ಮಾಡಿರ್ತಕ್ಕಂಥವರು ಸೇಡಮಿನವರು. ಮತ್ತು ಅಫ್ಜಲ್ಪುರ್ನ ಶಿವ್ ಪ್ಯಾಟಿ ಅವರು, ಅವರು ಕನ್ನಡದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸಂಗಡಿಗರು, ಕುಟುಂಬದವರು ಆಗಮಿಸಿದಿರಿ. ಅವರನ್ನೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಸುಮಾರು ಹತ್ತು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಬರೀ ರಾಜ್ಯೋತ್ಸವ ಒಂದೇ ಕಾರ್ಯಕ್ರಮ ಅಲ್ಲ, ಪುಸ್ತಕ ಬಿಡುಗಡೆ ಅಲ್ಲ, ಇಂಥ ಅನೇಕ ವಿಭಿನ್ನ ಮತ್ತು ವಿಶಿಷ್ಟ ಕಾರ್ಯಕ್ರಮಗಳನ್ನ ಪುಸ್ತಕ ಬಿಡುಗಡೆ, ಪುಸ್ತಕ ವಿಮರ್ಶೆ, ವಿಚಾರ ಸಂಕಿರಣ, ನಾಟಕ, ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ದೊಡ್ಡ ದೊಡ್ಡ ವಿಚಾರ ಸಂಕಿರಣಗಳು, ಒಂದು ದಿನದ ವಿಚಾರ ಸಂಕಿರಣಗಳು, ಹೀಗೆ ಆ, ಕಮ್ಮಟಗಳು, ಹೀಗೆ ಆ, ಅನೇಕ ಕಾರ್ಯಕ್ರಮಗಳನ್ನ ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಹಯೋಗದಲ್ಲಿ ಪ್ರತಿಷ್ಠಾನ ಕಾರ್ಯಕ್ರಮವನ್ನು ಮಾಡಿದೆ. ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಕಲಬುರಗಿ ನಾಡಿನಲ್ಲಿ ಕನ್ನಡದ ಒಂದು ತೇರನ್ನು ಎಳೆಯೋಣ, ಕನ್ನಡದ ಸೇವೆಯನ್ನು ಮಾಡೋಣ, ಕನ್ನಡವನ್ನು ನಾವು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆ, ಹೇಳಿದ್ರು ನವೆಂಬರ್ ಅಂದ್ರೆ ಪೂರ ಕನ್ನಡಮಯ ತಿಂಗಳ ಸೇರಿ ಕನ್ನಡ ಪರವಾಗಿ ಕೆಲಸ ಮಾಡೋಕ್ಕೆ, ಒಬ್ಬರ ವಿಚಾರವನ್ನ ವಿನಿಮಯ ಮಾಡ್ಕೊಳ್ಳಿಕ್ಕೆ ಒಂದು ಇಂಥ ವೇದಿಕೆಗಳು ಬಹಳ ಅವಶ್ಯವಾಗಿದೆ. ಬಿ ಎಚ್ ನಿರ್ಗುಡಿಯವರು ಕೂಡ ಯಾವಾಗಲೂ ಒಂದು ಹೋರಾಟಗಾರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅವರ ಶಕ್ತಿ ಹೆಚ್ಚಲಿ ಅಂತ ಹೇಳಿ ಪೂಜ್ಯರ ಆಶೀರ್ವಾದ ಸದಾ ಇರುತ್ತೆ ಅನ್ನೋಂಥ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಅನೇಕರು ಮಾತಾಡೋರಿದ್ದಾರೆ, ಪ್ರಶಸ್ತಿ ಪಡೆಯೋರಿದ್ದಾರೆ. ಎಲ್ಲರಿಗೂ ನಾನು ಸಮಯ ನೀಡಲು ಬಯಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಅತ್ಯಂತ ಕರ್ನಾಟಕ ರಾಜ್ಯದ ಕಲಬುರಗಿ ನಗರ ಪ್ರದೇಶದಲ್ಲಿ ನಡೀತಕ್ಕಂಥ ಯಾವ ಕಲಬುರಗಿ ಸಂಸ್ಕೃತಿ ಪ್ರತಿಷ್ಠಾನದ ನೇತೃತ್ವದಲ್ಲಿ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕವಿಗೋಷ್ಠಿ ಮತ್ತು ಪುಸ್ತಕ ಬಿಡುಗಡೆ ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ನಮ್ಮ ನಿಮ್ಮೆಲ್ಲರ ಪೂಜ್ಯರು ಷಡಕ್ಷರಿ ಬ್ರಹ್ಮಿ ರೇವಣಸಿದ್ಧ ಶಿವಾಚಾರ್ಯ ಹಿರೇಮಠ ಸಂಸ್ಥಾನ ಸುಕ್ಷೇತ್ರ ಶ್ರೀ ಶ್ರೀ ಸರಡಿಯ ಮುತ್ಯವರ ಪಾದಕ್ಕೆ ನನ್ನ ಹಣೆಯನ್ನು ಮುಡುಪಿಟ್ಟು, ಅದೇ ರೀತಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥ ಗೆಳೆಯರು ಸಹೋದರರಾದಂಥ ಅರುಣ್ ಕುಮಾರ್ ಪಾಟೀಲ್ ರೇ, ಅದೇ ರೀತಿಯಾಗಿ ಪುಸ್ತಕ ಕುರಿತು ಶ್ರೀ ಮೈಪಾಲ್ ರೆಡ್ಡಿ ಅವರು ನನಗೆ ಪುಸ್ತಕ ಬಿಡುಗಡೆ ಅಂತ ಕೊಟ್ಟಿದ್ರು. ನಾನೊಬ್ಬ ರೈತ, ಪುಸ್ತಕ ಯಾಕೆ ಬಿಡುಗಡೆ ನಮ್ಮ ಹೆಸರು ಬಾರದ್ರಪ್ಪ ಅಂತ ನನಗೊಂಥರ ಭಯ ಆಯ್ತು. ಹೊಲ್ದಾಗ ಕೆಲಸ ಮಾಡಂದ್ರೆ ಮಾಡ್ತೀವಿ, ಆದ್ರೆ ಪುಸ್ತಕ ಓದಕ್ ಬರಲ್ಲ, ಇದು ಬಿಡುಗಡೆ ಅಂದ್ರೆ ನನಗೆ ಇವತ್ತು ಬಹಳ ಸಂತೋಷ ತಂದದ. ಅಡೆಗಿಡವರು ತಾಲೂಕು ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಂತ ಹೋಗಿ ಪುಸ್ತಕ ಬಿಡುಗಡೆ ಮಾಡ್ರಂದ್ರೆ ಇವತ್ತಿನ ದಿವಸ ನಾವು ಬಹಳ ಈ ಸಂಸ್ಥೆ ಕಡೆ ನಾವು ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಶ್ರೀ ಕಲ್ಯಾಣರಾವ್ ಕಲ್ಯಾಣರಾವ್ ಮಾಲಿ ಪಾಟೀಲ್ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ. ಅದೇ ರೀತಿಯಾಗಿ ಡಾಕ್ಟರ್ ಸಾಹೇಬ್ರದ್ದು ಈ ಬಗ್ಗೆ ಗೌಡರು ಹೇಳಿದ್ರು, ಅರುಣ್ ಕುಮಾರ್ ಪಾಟೀಲ್ ಹೇಳಿದ್ರು. ಅದಕ್ಕಿಂತ ಮುಂಚೆನೂ ಕೂಡ ಅವ್ರ ಪ್ರಸ್ತಾವನೆ ಬಂತು. ಅವ್ರ ಇಂಥ ದಾನಿಗಳಂದ್ರ ಫೀಸ್ ಇಲ್ಲ ಅಂದ್ರ, ಬಸ್ಸಿನ ಚಾರ್ಜ್ ಇಲ್ಲ ಅಂದ್ರು ಅವು ಕಾಲ ಕೈ ಮುರಿದು ದುರಾಸ್ತ್ ಮಾಡೋರಿಗೆ ರೊಕ್ಕ ಕೊಟ್ಟು ಕಳಿಸ್ತಾರೆ ಯಾರೇ ಡಾಕ್ಟರ್ ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದ ಗುಬ್ಬಿ ಸರ್.
ಹೊಸದನ್ನ ಕೊಡಬೇಕು ಅನ್ನೋದು ಕಷ್ಟ, ಹೊಸದನ್ನು ರೂಪಿಸಬೇಕು ಅನ್ನೋದು ಕಷ್ಟ, ಹೊಸದನ್ನ ಸ್ವರೂಪಗೊಳಿಸಬೇಕು ಅನ್ನೋದು ಕಷ್ಟ. ಆ ಕಷ್ಟ ಸಾಧ್ಯವನ್ನ ನಮ್ಮ ಎದುರಿಗೆ ಇವತ್ತು ಸರಳವಾಗಿ ಕೊಟ್ಟಂತಹ ಒಬ್ಬ ಕವಿ ಮಲ್ಲಿಕಾರ್ಜುನ ಆಲ್ಮೇಲ್ ಅವರು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ರೆ ಅಂದ್ರೆ, ಇದು ಸಾಮಾನ್ಯವಾದಂತಹ ಕೃತಿ ಅಲ್ಲ, ಸಾಮಾನ್ಯವಾದ ಕೃತಿ ಅಲ್ಲ. ನನಗೆ ಗೊತ್ತಿದ್ದ ಮಟ್ಟಿಗೆ ಕರ್ನಾಟಕದಲ್ಲಿ ತನಗ ಅನ್ನುವಂಥ ಒಂದು ಕಾವ್ಯ ಪ್ರಕಾರದಲ್ಲಿ ಪ್ರಕಟಗೊಂಡಿರುವಂಥ ಮೂರನೆಯ ಕೃತಿ ಈ ಅಂತರಂಗದ ಪ್ರಣತಿ. ಕರ್ನಾಟಕದಲ್ಲಿ ಪ್ರಕಟಗೊಂಡಂತಹ ಕಾವ್ಯ ಪ್ರಕಾರ ತನಗದಲ್ಲಿ ಇದು ಮೂರನೆಯ ಕೃತಿ. ಕಲಬುರಗಿ ಜಿಲ್ಲೆಯಲ್ಲಿ ಪ್ರಕಟಗೊಂಡ ಕಾವ್ಯ ಪ್ರಕಾರ ತನಗದಲ್ಲಿ ಇದು ಮೊದಲನೇ ಕೃತಿ. ಕುರಿತೋದಲಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಅನ್ನುವಂತಹ ಅಭಿಧಾನ ಹೇಗೆ ನಮ್ಮ ಈ ನೆಲದ ಕವಿರಾಜ ಮಾರ್ಗಕ್ಕೆ ಬಂತೋ ಹಾಗೆ ಕಾವ್ಯದ ಲಾಕ್ಷಣಿಕ ಗ್ರಂಥ ಕೊಟ್ಟಂತಹ ಈ ನೆಲದಲ್ಲಿ ಮತ್ತೊಂದು ಕಾವ್ಯ ಪ್ರಕಾರ ತನಗ ಕೊಟ್ಟದ್ದು ನಮ್ಮ ಕಲಬುರಗಿ ಜಿಲ್ಲೆಯ ಮಲ್ಲಿಕಾರ್ಜುನ ಆಲ್ಮೇಲ್ ಅವರು. ಹಾಗಾದ್ರೆ ತನಗ ಅಂದ್ರೆ ಏನು? ಹಾಗಾದ್ರೆ ತನಗ ಎಲ್ಲಿಂದ ಬಂತು? ಇದು ಒಂದು ಕುತೂಹಲದ ಸಂಗತಿ. ಈ ಕಾವ್ಯ ಪ್ರಕಾರದ ಲಕ್ಷಣಗಳು ಅನ್ನೋದ್ರ ಬಗ್ಗೆ ಒಂದು ಮಾತನ್ನ ಹೇಳಿ ಆ ಕಾವ್ಯವನ್ನ ಓದ್ತೇನೆ. ತನಗ ಅಂದ್ರೆ ಒಂದು ಸಿಲೆಬಲ್ ಉಳ್ಳಂತಹ ಕಾವ್ಯ. ಸಿಲೆಬಲ್ ಅಂದ್ರೆ ಏನು? ಉಚ್ಚಾರಾಂಶ. ನಾಲ್ಕು ಸಾಲಿನ ಕವಿತೆ. ನಮ್ಮಲ್ಲಿ ಕಂದ ಪದ್ಯ ಅಂತೀವಿ. ಆದ್ರೆ ನಮ್ಮ ಕಂದ ಪದ್ಯದಲ್ಲಿ, ಕನ್ನಡದ ಕಂದ ಪದ್ಯದಲ್ಲಿ ಸಿಲೆಬಲ್ ಇಲ್ಲ, ತ್ರಿಪದಿಗಳಲ್ಲಿ ಸಿಲೆಬಲ್ ಇಲ್ಲ, ಉಚ್ಚಾರಾಂಶಗಳು ಇಲ್ಲ.
ತನಗದಲ್ಲಿ ನಾಲ್ಕು ಸಾಲಿನ ಈ ಸಿಲೆಬಲ್, ಈ ಉಚ್ಚಾರಾಂಶದಲ್ಲಿ ಒಂದು ಮಾತ್ರಗಣ ಇದೆ. ಆ ಮಾತ್ರಗಣ ಯಾವುದು ಅಂದ್ರೆ ನಾಲ್ಕು ಸಾಲಿನ ಕವಿತೆ ಪ್ರತಿ ಸಾಲಿನಲ್ಲಿ ಏಳು ಅಕ್ಷರಗಳನ್ನ ಹೊಂದಿರುತ್ತೆ. ಒಂದು, ಎರಡು, ನಾಲ್ಕು ಪ್ರಾಸಕ್ಕೊಳಪಟ್ರೆ ಮೂರನೇ ಸಾಲು ಪ್ರಾಸ ಇರುವುದಿಲ್ಲ. ಏಳು, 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 ಏಳು ನಾಲ್ಕಲೆ ಇಪ್ಪತ್ತೆಂಟು ಅಕ್ಷರಗಳ ಏಳು ಮಾತ್ರಾಗಣಗಳ ನಾಲ್ಕು ಸಾಲಿನ ಈ ಕವಿತೆ ತನಗ. ಇದಿಷ್ಟು ಇದರ ಲಕ್ಷಣ. ಇದನ್ನ ಮುಂದುವರಿಸ್ತಾ ಒಂದು ತನಗವನ್ನ ನಾನು ಓದ್ಲಿಕ್ಕೆ ಬಯಸ್ತೇನೆ. ನಮ್ಮ ಮಲ್ಲಿಕಾರ್ಜುನ ಯಡ್ರಾಮಿ ಅವರು ಬರೀತಾರೆ, ಹೆಂಡತಿ ಮಾಡಿದಳು. ನಾನು ಶಬ್ದಗಳನ್ನ ಹೇಳುವಾಗ, ಪದಗಳನ್ನ ಹೇಳುವಾಗ ಅಕ್ಷರಗಳನ್ನ ನೀವು ತಾಳೆ ಹಾಕಬಹುದು. ಹೆಂಡತಿ ಹೇಳಿದಳು, ಏಳು ಅಕ್ಷರ. ಹೆಂಡತಿ ಹೇಳಿದಳು ಉಚಿತ ಬಸ್ಸುಗಳ, ಉಚಿತ ಬಸ್ಸುಗಳ ಸಹವಾಸ ದಿನವು, ಸಹವಾಸ ದಿನವು ಗಂಡನ ಉಪವಾಸ. ಹೆಂಡತಿ ಮಾಡಿದಳು, ಹೆಂಡತಿ ಮಾಡಿದಳು ಉಚಿತ ಬಸ್ಸುಗಳ ಸಹವಾಸ, ದಿನವೂ ಗಂಡನ ಉಪವಾಸ. ಇದು ಕಾವ್ಯದ ರಿದಮ್. ಓದುವ ಬಗೆ ಹೀಗೆ: ಹೆಂಡತಿ ಮಾಡಿದಳು ಉಚಿತ ಬಸ್ಸುಗಳ ಸಹವಾಸ, ದಿನವೂ ಗಂಡನ ಉಪವಾಸ. ಇದು ಕಾವ್ಯದ ರಿದಮ್. ಆದ್ರೆ ಕಾವ್ಯ ತನಗ ಹೇಗೆ ಅಂದ್ರೆ, ಹೆಂಡತಿ ಮಾಡಿದಳು ಉಚಿತ ಬಸ್ಸುಗಳ ಏಳು ಏಳು, ಹೆಂಡತಿ ಮಾಡಿದಳು ಳ, ಉಚಿತ ಬಸ್ಸುಗಳ ಳ, ಸಹವಾಸ ದಿನವು ಗಂಡನ ಉಪವಾಸ. ಇದು ಏಳು ಅಕ್ಷರಗಳ ನಾಲ್ಕು ಸಾಲಿನ ತನಗ ಅನ್ನುವಂಥ ಕಾವ್ಯ ಪ್ರಕಾರವನ್ನ ಒಳಗೊಂಡಿದೆ. ಇಬ್ಬನಿಯ ಮಬ್ಬಲ್ಲಿ ಸೌಗಂಧ ಬೀರಿ ತಲ್ಲಿ ನನ್ನಾಕೆಯು ಮುಡಿದ ಮಲ್ಲಿಗೆ ಪರಿಮಳ. ಎಷ್ಟು ಸೊಗಸಾದಂತಹ ಆ ಸಣ್ಣ ಸಣ್ಣ ಸಾಲುಗಳ, ಕೆಲವೇ ಕೆಲವು ಅಕ್ಷರಗಳ ಸಣ್ಣ ಪುಟ್ಟ ಪದಗಳನ್ನ ಉಪಯೋಗಿಸಿ ಸಂಭ್ರಮಿಸುವಂತ ಕಾವ್ಯವನ್ನ ರಚಿಸಬೇಕಾಗಿದ್ದು ಇವತ್ತಿನ ಅಗತ್ಯ.
ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚರಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು.
ಆಗಮಿಸಿದ ಎಲ್ಲ ಹಿರಿಯರಿಗೂ ಸೋದರಿಗೂ ನಮಸ್ಕಾರಗಳೊಂದಿಗೆ ನನ್ನ ಈ ಬರಗಾಲ ಎಂಬ ಕವನವನ್ನು ವಾಚನೆ ಮಾಡ್ತಾ ಇದ್ದೀನಿ.
ಬರಗಾಲ ಎಪ್ಪತ್ತೆರಡಕ್ಕೆ ಬಂದಿತ್ತು ಬರಗಾಲ. ಮಳೆ ಬರದೆ ಬಿದ್ದವು ಖಾಲಿ ಹೊಲ. ಬಡ ಜನ ಗುಳೆ ಹೊರಟು ಬಿಟ್ಟರು, ಹೊಟ್ಟೆ ಪಾಡಿಗೆ ಹಾಕಿ ಮನೆಗೆ ತಾಲ. ಎಂಟು ರೂಪಾಯಿಗೆ ಎಮ್ಮೆ ಖರೀದಿಸಿ ಹತ್ತೆಂಟು ಮಂದಿ ಮಾಂಸದಲ್ಲಿ ಪಾಲ. ರೈಲಿನಡಿ ದನವು ಬಿದ್ದು ಸತ್ತರೆ ಓಡುತ್ತಿದ್ದರು ಬಡ ಜನರ ಕಾಲ. ಮೇವಿಲ್ಲದಕ್ಕೆ ದನಗಳೆಲ್ಲ ಕೋಲಾಹಲ, ಕಟುಕರು ಖರೀದಿಸಿ ತುಂಬಿದರು ಗಲ್ಲ. ವಿದೇಶ ವಿದೇಶದವರಿಗೆ ಆಯಿತು ಸಿಹಿ ಬೆಲ್ಲ, ಸರಿ ಸಿಗಲಿಲ್ಲ ಜನಕ್ಕೆ ಹೈನು ಹಾಲೆಲ್ಲ. ಗಾಬರಿ ಮಳಮಂಡಿ ತುಂದುವುದಿತ್ತು ಆ ಕಾಲ, ಆಹಾರ ಕೊರತೆಯಿಂದ ನಿಶಕ್ತಿಗೆ ಮೂಲ. ರಸ್ತೆ, ಲೈಟು, ಆಸ್ಪತ್ರೆ ವ್ಯವಸ್ಥೆ ಇರಲಿಲ್ಲ, ಅನ್ನ ಬೇಕಿತ್ತು ನಿಜ ದೇವರೇ ಗತಿಯಲ್ಲ. ಎಲ್ಲೆಡೆ ಆಕ್ರಂದನ ಕೇಳಿ ಬಂದಿತ್ತು, ಸರ್ಕಾರ ವಿದೇಶದ ನೆರವು ಕೋರಿತು. ಸುಮಾರಾದ ಗೋಧಿ ಅಮೆರಿಕ ಕಳಿಸಿತು, ಅದಿಲ್ಲಿ ಉಪ್ಪಿಟ್ಟು ಮಾಡಿ ತಿನ್ನಿಸಿತು.
ತಂದೆ ತಾಯಿನ ಮರಿಬ್ಯಾಡ, ತಂದೆ ತಾಯಿನ ಮರಿಬ್ಯಾಡ. ನೀ ಎತ್ತೆತ್ತಿ ಬರುವಾಗ ನಾ ಎತ್ತೆತ್ತಿ ಮುದ್ದು ಕೊಟ್ಟೆ, ನೀ ಎತ್ತೆತ್ತಿ ಬರುವಾಗ ನಾ ಎತ್ತೆತ್ತಿ ಮುದ್ದು ಕೊಟ್ಟೆ. ಮುದ್ದಿನ ಮಡದಿ ಬಂದಾದ ಮ್ಯಾಲ, ಮುದ್ದಿನ ಮಡದಿ ಬಂದಾದ ಮ್ಯಾಲ, ತುತ್ತು ಕೊಟ್ಟವಳ ಮರತೆ, ತುತ್ತು ಕೊಟ್ಟವಳ ಮರತೆ. ನಮ್ಮ ಜೀವಕ್ಕ ಜೀವ, ನಮ್ಮ ಪ್ರಾಣಕ್ಕ ಪ್ರಾಣ ಆಗ್ತೀನಿ ಅಂದವನ, ತಂದೆ ತಾಯಿನ ಮರಿಬ್ಯಾಡ, ತಂದೆ ತಾಯಿನ ಮರಿಬ್ಯಾಡ. ಮಗ ಮದುವೆಯಾಗು ಮುನ್ನ ತಂದೆ ತಾಯಿ ನಿನಗ ಆಸರ, ಮಗ ಮದುವೆಯಾಗು ಮುನ್ನ ತಂದೆ ತಾಯಿ ನಿನಗ ಆಸರ, ಮದುವೆಯಾದ ಮ್ಯಾಲ ತಂದೆ ತಾಯಿ ಆತಕ್ ನಿನ್ಗ ಬ್ಯಾಸರ. ನಮ್ಮ ಜೀವಕ್ಕ ಜೀವ, ನಮ್ಮ ಪ್ರಾಣಕ್ಕ ಪ್ರಾಣ ಆಗ್ತೀನಿ ಅಂದವನ, ತಂದೆ ತಾಯಿನ ಮರಿಬ್ಯಾಡ. ಮಗ ಮರವಾಗಿ ಬೆಳೆದು ನೆರಳಾಗು ಅಂತೈತಿ ಜೀವ, ಮಗ ಮರವಾಗಿ ಬೆಳೆದು ನೆರಳಾಗು ಅಂತೈತಿ ಜೀವ. ಮರವಾಗದೆ ನೀ ಬರಡಾದಯ, ಮರವಾಗದೆ ನೀ ಬರಡಾದಯ, ಪ್ರೀತಿ ಭಾವಗಳ ದೂರ, ಪ್ರೀತಿ ಭಾವಗಳ ದೂರ. ನಮ್ಮ ಜೀವಕ್ಕ ಜೀವ, ನಮ್ಮ ಪ್ರಾಣಕ್ಕ ಪ್ರಾಣ ಆಗ್ತೀನಿ ಅಂದವನ, ತಂದೆ ತಾಯಿನ ಮರಿಬ್ಯಾಡ, ತಂದೆ ತಾಯಿನ ಮರತ್ಯಾಕ. ಧನ್ಯವಾದ.
ಪ್ರಾತಸ್ಮರಣೀಯ ಎಲ್ಲ ಆರಾಧ್ಯ ಗುರುಗಳನ್ನ ಧ್ಯಾನಿಸಿ ಈ ಮುಸ್ಸಂಜೆಯ ಸುಂದರವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಉತ್ಸವ ರಾಜ್ಯೋತ್ಸವದ ಪ್ರಶಸ್ತಿಯ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿರುವಂತ ಯುವ ನಾಯಕರು, ಕೆ ಕೆ ಆರ್ ಟಿ ಸಿಯ ನೂತನ ಅಧ್ಯಕ್ಷರಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸನ್ಮಾನ್ಯ ಅರುಣ್ ಕುಮಾರ್ ಪಾಟೀಲ್ ಅವರೇ, ಈ ಸಮಾರಂಭವನ್ನ ಬಹಳ ಸುಂದರವಾಗಿ ರೈತರ ಬಗ್ಗೆ ಚಿಂತನೆಯನ್ನಿಟ್ಟುಕೊಂಡು ಹೋರಾಟ ಮಾಡುವಂತ ಯುವ ನಾಯಕರಾಗಿರುವಂತಹ ಸನ್ಮಾನ್ಯ ದಯಾನಂದ್ ಪಾಟೀಲ್ ಅವರೇ, ಪುಸ್ತಕದ ಬಗ್ಗೆ ಹಲವಾರು ವಿಚಾರಗಳನ್ನ ತಮ್ಮೆಲ್ಲರ ಜೊತೆ ಹಂಚಿಕೊಂಡಿರುವಂತಹ ನಿಕಟಪೂರ್ವ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸನ್ಮಾನ್ಯ ಮೈಪಾಲ್ ರೆಡ್ಡಿ ಮುನ್ನೂರವರೇ, ಕಿಶೋರ್ ಗಾಯಕ್ವಾಡ್ ಅವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತ ಹಿರಿಯ ವೈದ್ಯಾಧಿಕಾರಿಗಳಾಗಿರುವಂತಹ ಸನ್ಮಾನ್ಯ ಎಸ್ ಎಸ್ ಗುಪ್ಪೆ ಸರ್ ಅವರೇ, ಪುಸ್ತಕವನ್ನ ಇಳಿ ವಯಸ್ಸಿನಲ್ಲೇ ಬಹಳ ಸುಂದರವಾಗಿ ಸಾಹಿತ್ಯವನ್ನ ರಚನೆ ಮಾಡಿ ಈ ನಾಡಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಎಸ್ ಸಾಲ್ಮೇಲ್ ಅವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತ ದಿಶಾ ಪಿ ಯು ಕಾಲೇಜಿನ ಸನ್ಮಾನ್ಯ ಶಿವಾನಂದ್ ಸರ್ ಅವರೇ, ಈ ಸಮಾರಂಭದಲ್ಲಿ ಪಾಲ್ ಪಾಲ್ಗೊಂಡಿರುವಂತ ಸಾಹಿತಿಗಳೇ, ಹೋರಾಟಗಾರರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಡಗಿರುವಂತಹ ಪರಮಾತ್ಮನ ದಿವ್ಯ ಶಕ್ತಿಗೆ ಶರಣ ಶರಣಾರ್ಥಿಗಳು. ಸುಮಾರು ಒಂದೂವರೆ ಎರಡು ತಾಸಿನಿಂದ ಬಹಳ ಸುಂದರವಾಗಿ ನಡೆದು ಬಂದಿರುವಂತ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಸಮಾರಂಭ ಪುಸ್ತಕ ಬಿಡುಗಡೆ ಎಲ್ಲರ ಮನಸ್ಸಿಗೆ ಮುದ ನೀಡುವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ಕಲಬುರಗಿಯ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರಾದ ಸನ್ಮಾನ್ಯ ಪಿ ಎಸ್ ನಿರ್ಗುಡಿ ಸರ್ ಅವರು ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥವ್ರು.
ಬಹುಶಃ ಯಾವುದಾದರೂ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಿರಗುಡಿ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮದಲ್ಲಿ ವೈವಿಧ್ಯಮಯ ವೈವಿಧ್ಯಮಯವಾಗಿರುವಂತ ಕಾರ್ಯಕ್ರಮವನ್ನು ರಚನೆ ಮಾಡ್ತಾರೆ ಸರ್ ಅವರು. ಈ ಕಾರ್ಯಕ್ರಮ ಎಲ್ಲವನ್ನ ಪುಸ್ತಕ ಬಿಡುಗಡೆ, ರಾಜ್ಯೋತ್ಸವ ಕಾರ್ಯಕ್ರಮ, ಕವಿಗೋಷ್ಠಿ, ರಾಜ್ಯೋತ್ಸವ ಪ್ರಶಸ್ತಿ ಕಾರ್ಯಕ್ರಮ, ಒಂದೇ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಜೋಡಣೆಯನ್ನ ಮಾಡಿ ಈ ಕಾರ್ಯಕ್ರಮವನ್ನ ನಮ್ಮ ಸರ್ ಅವರು ಆಯೋಜನೆ ಮಾಡಿರ್ತಕ್ಕಂಥದ್ದು. ಬಹುಶಃ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ನೀವು ನೋಡಿದಾಗ ಕನ್ನಡದ ಬಗ್ಗೆನೇ ಕಾರ್ಯಕ್ರಮ ಇದು. ಇಷ್ಟೆಲ್ಲ ಜನ ಮಾತಾಡಿದ್ರು ಕೂಡ ಕನ್ನಡದ ಬಗ್ಗೆನೇ ಮಾತಾಡಿರ್ತಕ್ಕಂಥದ್ದು. ಕನ್ನಡದ ಬಗ್ಗೆನೇ ಯಾಕೆ ಮಾತಾಡ್ಯಾರ ಅಂತ ಕೇಳ್ಕೊಂಡ್ರ, ಈ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಉಳ್ಳುವಂತ ಭಾಷೆ, ಎಲ್ಲಾ ಭಾಷೆಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಭಾಷೆ ಯಾವ್ದಾದ್ರು ಇದ್ರೆ ಅದು ಕನ್ನಡ ಭಾಷೆ, ಕನ್ನಡದ ಭಾಷೆ ಅಂತ ಹೇಳ್ತಾರೆ.
ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು.
ಪಂಪನ ಓದುವ ನಿನ್ನ ನಾಲಗೆ ಕನ್ನಡವೇ ಸತ್ಯ. ಕುಮಾರವ್ಯಾಸನ ಆಲಿಪ ಕಿವಿಯದು ಕನ್ನಡವೇ ನಿತ್ಯ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.